ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಕೇಂದ್ರ ಸರ್ಕಾರದ ಬಗ್ಗೆ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಸುಖ ಸುಮ್ಮನೆ ಟೀಕೆ ಮಾಡುವುದು ಸರಿಯಲ್ಲ ಎಂದು ಮಾಜಿ ಸಚಿವ ಬಾಬುರಾವ್ ಚೌಹಾಣ್ ಕಿಡಿಕಾರಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ರಾಹುಲ್ ಗಾಂಧಿ ಅವರು ದಕ್ಷಿಣ ಭಾರತದ ಕೇರಳ ರಾಜ್ಯದ ಲೋಕಸಭೆಗೆ ಆಯ್ಕೆಯಾಗಿ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ರಾಧಾಕೃಷ್ಣ ದೊಡ್ಡಮನಿ ಅವರು ಕಲಬುರಗಿ ಜಿಲ್ಲೆಯಿಂದ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಇವರನ್ನು ಕತ್ತೆ ಕಾಯಲು ಆಯ್ಕೆ ಮಾಡಿ ದೆಹಲಿಗೆ ಕಳಿಸಲಾಗಿದೆಯಾ? ಇವರು ಲೋಕಸಭೆಯಲ್ಲಿ ಬರ ಪರಿಹಾರದ ಬಗ್ಗೆ ಮಾತನಾಡಬೇಕು, ಲೋಕಸಭೆಯಲ್ಲಿ ಧರಣಿ ಮಾಡಬೇಕು. ಅದನ್ನ ಬಿಟ್ಟು ಸುಖ ಸುಮ್ಮನೆಯಾಗಿ ಕಾಂಗ್ರೆಸ್ನವರು ಮೋದಿ ಶಹಾ ಅವರಿಗೆ ಟೀಕೆ ಮಾಡುವುದು ಸರಿಯಲ್ಲ ಎಂದು ಕಿಡಿಕಾರಿದರು.
ಕೂಡ ಈ ಲೋಕಸಭಾ ಸದಸ್ಯರಾಗಿ ಆಯ್ಕೆ ಮಾಡಿ ದಿಲ್ಲಿ ಕಳಿಸಿದ್ದೇವೆ ನಾವು. ರಾಹುಲ್ ಗಾಂಧಿಗಳು ದಿಲ್ಲಿ ಕಳಿಸ್ಯಾರ. ಇವರೇ ಪಾರ್ಲಿಮೆಂಟ್ನಲ್ಲಿ ಎಲ್ಲ ಕತ್ತಿ ಕಾಯ್ತಾ ಇದ್ದಾರೆ ಇವ್ರು ಕೂತ್ಕೊಂಡು. ಇವ್ರೇನು ಮಾಡ್ತಾ ಇದ್ದಾರೆ? ಇವರು ವಿರೋಧ ಪಕ್ಷದ ನಾಯಕರು ಕೇಳಬೇಕಲ್ಲಿ ಹೋಗಿ ಮೋದಿಯವ್ರು ಕೂತ್ಕೊಂಡು ಪಾರ್ಲಿಮೆಂಟ್ನಲ್ಲಿ ಗಲಾಟೆ ಮಾಡಬೇಕು, ಕೇಳಬೇಕು, ಯಾಕೆ ಕೊಡಲ್ಲ ನಮಗೆ ಅತಿವೃಷ್ಟಿ ಆಗಿದೆ, ತೊಂದರೆ ಆಗಿದೆ ಅಂತ ಕೇಳಬೇಕು. ಇವ್ರಿಗೆ ಧ್ವನಿನೇ ಎತ್ತಲ್ಲ. ನಮ್ಮ ಎಂ ಪಿ ಸಾಹೇಬ್ರದ್ದು ಧ್ವನಿನೇ ಎತ್ತಲ್ಲ ಅವರು. ಏನು ಮಾತಾಡಲಿಕ್ಕೆ ಬರಲ್ಲ, ಧ್ವನಿ ಎತ್ತಲ್ಲ, ಜೋರಾಗಿ ಮಾತಾಡಲ್ಲ. ಆಮೇಲೆ ರಾಹುಲ್ ಗಾಂಧಿ ಪಾರ್ಲಿಮೆಂಟ್ನಲ್ಲಿ ಕೂತ್ಕೊಂಡು ಓಟ್ ಚೋರಿ ಹೋಗ, ಅಮರ ಓಟ್ ಚೋರಿ ಹೋಗ ಅಂತ ಹೇಳ್ತಾರೆ. ಇದನ್ನು ಮಾತಾಡ್ಬೇಕಲ್ಲಪ್ಪ ರಾಹುಲ್ ಗಾಂಧಿ. ಕತ್ತಿ ಕಾಯ್ತಾ ಇದ್ದಾರೆ ರಾಹುಲ್ ಗಾಂಧಿ ಅವರು. ಅರೆ, ಇವ್ರು ಮನಸ್ಸಿಗೆ ಬಂದಂಗೆ ಪ್ರಿಯಾಂಕಾ ಖರ್ಗೆ ಅವರು ಮೋದಿ ಶಾ ಕತ್ತಿ ಕಾಯ್ತಾ ಅಂತ ಹೇಳ್ತಾರ. ಇವ್ರ ಲೀಡರ್ ಇವ್ರ ಲೀಡ್ರ್ ಏನು ಮಾಡ್ತಾ ಇದ್ದಾರೆ, ಇವ್ರು ಕತ್ತಿ ಕಾಯ್ತಾ ಇದ್ದಾರೆ ಅಂತ ನಮ್ಮ ಪ್ರಶ್ನೆ. ಪ್ರಿಯಾಂಕಾ ಅವರೇ ಇದನ್ನು ಸರಿಯಾಗಿ, ನೀವು ಒಂದು ಮಂತ್ರಿ ಸ್ಥಾನದಲ್ಲಿ ಇದ್ದವರು ಈ ಥರ ಮಾತಾಡಬಾರ್ದು, ನಿಮ್ಗೆ ಶೋಭೆ ತರಲ್ಲ. ನಿಮ್ಗೆ ಎಮ್ ಎಲ್ ಎ ಮಾಡಿದ್ದು ರಾಜ್ಯದ ಮಾತಾಡಲಿಕ್ಕೆ, ರಾಜ್ಯದ ಸಮಸ್ಯೆಗಳು ಈಡೇರಿಸಲಿಕ್ಕೆ, ರಾಜ್ಯದ ಕುಂದುಕೊರತೆಗಳು, ರಾಜ್ಯ ಸರ್ಕಾರ, ನಿಮ್ಮ ಗ್ರಾಮ ಪಂಚಾಯತ್ ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಲ್ಲಿ ದುನಿಯಾ ದುನಿಯಾ ಏನಪ್ಪ ನ್ಯೂನತೆಗಳಿದೆ, ಅದನ್ನು ಸರಿ ಮಾಡೋದು ಮಾಡಿರಿ ನೀವು. ಅದು ಬಿಟ್ಟು ಕೇಸಿ ಏನಪ್ಪ ಅಂತ ಹೇಳಿದ್ರೆ ಕತ್ತಿ ಕಾಯ್ತಿರಿ, ಇಲ್ಲ ರಾಜೀನಾಮೆ ಕೊಟ್ಟು ನಾ ಅಂತೀನಿ ನಿಮ್ಗೆ, ನೀವು ಶೀಘ್ರದಲ್ಲಿ ಎರಡು ಮೂರು ದಿವಸದಲ್ಲಿ ದುಡ್ಡು ಬಿಡುಗಡೆ ಆಗಿಲ್ಲ ಅಂತ ಹೇಳಿದ್ರೆ ನೀವು ರಾಜೀನಾಮೆ ಕೊಟ್ಟು ನಿಮ್ಮ ಮನೆಗೆ ಹೋಗ್ರಿ, ಕತ್ತಿ ಕಾಯ್ಲಕ್ರ ಹೋಗ್ರಿ, ಬೇರೆ ಕೆಲಸಗಳು ಮಾಡ್ಲಿಕ್ಕೆ ಹೋಗ್ರಿ. ಇಮಿಡಿಯೇಟ್ಲಾಗಿ ರೈತರಿಗೆ ಏನಪ್ಪ ಅಂದರೆ ಸಮಸ್ಯೆ ಸ್ಪಂದನೆ ಮಾಡ್ತಾ ಕೆಲಸ ನೀವು ಮಾಡಬೇಕು ಇಮಿಡಿಯೇಟಾಗಿ. ಮಾಡದೆ ಹೋದ್ರೆ ನೀವು ಕುರ್ಚಿ ಖಾಲಿ ಮಾಡಬೇಕು. ನೀವು ವಿನಾ ಸುಮ್ಮನೆ ಬಂದು ಹೇಳಿಕೆ ಕೊಡೋದು ಹೋಗೋದು, ಹೇಳಿಕೆ ಕೊಡೋದು ಸರಿ ಕಾಣಲ್ಲ, ಇದು ಸರಿಯಾದ ಮಾತಲ್ಲ. ಆದ್ದರಿಂದ ಇವತ್ತಿನ ಈ ಈ ಪ್ರೆಸ್ ಮೀಟ್ನಲ್ಲಿ ಹೇಳ್ತಕ್ಕಂಥ ಇಷ್ಟೇ, ನೀವು ಮನಸ್ಸಿಗೆ ಬಂದು ನೀವು ನಿಮ್ಮ ಗ್ರಾಮೀಣ ಅಭಿವೃದ್ಧಿಯಲ್ಲಿ ಪಂಚಾಯತ್ ರಾಜಲ್ಲಿ ಒಬ್ಬರು ಅನಕ್ಷರಸ್ಥ ಚೇರ್ಮನ್ ಆಗಿದ್ದಾರೆ ಗ್ರಾಮ ಪಂಚಾಯತ್. ಅವ್ರು P D O cheque sign ಮಾಡಿಕೊಂಡು ಎಲ್ಲ ಡ್ರಾ ಮಾಡಿಕೊಂಡು ಹೋಗಿ ಕಾಂಪ್ಲಿಕೇಶನ್ ಆದಾಗ, ಎಕ್ಸಾಂಪಲ್ ನಮ್ಮ ಚಿತ್ತಾಪುರದೇ ಚಿತ್ತಾಪುರದೇನು ಅಧ್ಯಕ್ಷರಾಗಿದ್ದಾರೆ, ಅದು ಪಾಪ ಏಳೆಂಟು ಚೆಕ್ ಸೈನ್ ತೊಗೊಂಡು ಡ್ರಾ ಮಾಡಿಕೊಂಡು ಇದು ವಿಕೋಪ ಸಿ ಎಸ್ ಬಲ್ಲಿ ಬರೋಣ, ಅಲ್ಲಿ ಅಧ್ಯಕ್ಷನೇ ಫ್ರಾಡ್ ಮಾಡಿದ್ದಾನೆ ಅಂತ ಅನಕ್ಷರಸ್ಥರ ಮೇಲೆ ಗೂಬಿ ಕೂಡಿಸಿ ಏನಪ್ಪ ಕೆಲಸ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ನಿಮ್ಮ ಗ್ರಾಮ ಪಂಚಾಯತಿನಲ್ಲಿ ಅಮೆಂಡ್ಮೆಂಟ್ ಮಾಡಿ ನಿಮ್ಮ ಆ್ಯಕ್ಟನ್ನು ಅಲ್ಲಿ ಎಸ್ ಎಸ್ ಎಲ್ ಸಿ ಪಾಸಾದ ಚೇ ಗ್ರಾಮ ಪಂಚಾಯತ್ ಮೆಂಬರ್ ಮಾಡಿದ್ರೆ ಏನೋ ಸುಧಾರಣೆ ಆಗ್ತದೆ. ಎಸ್ ಎಲ್ ಸಿ ಪಾಸಾದ ಸುಧಾರಣೆ ಮಾಡಿದ್ರೆ ಹಿಂಗೆ ಹಾಳಾಗೋದು. ಇವ್ರಿಗೆ ಇವ್ರಿಗೆ ಇವ್ರ ಇವ್ರ ಡಿಪಾರ್ಟ್ಮೆಂಟ್ ದುನಿಯಾದ ಸಮಸ್ಯೆಗಳಿದೆ, ಇದನ್ನು ಬಿಟ್ಟು ಇವರು ಸುಮ್ಮನೆ ಹಾರಿಗೆ ಉತ್ತರ ಕೊಡೋದು, ಮೇಲ್ಮೇಲ್ಗಡೆ ಮಾತಾಡೋದು, ಪ್ಲೇನಿಂದ ಬರೋದು ಹೋಗೋದು ಇದರಿಂದ ಸಮಸ್ಯೆ ಆಗಲಾಗಲ್ಲ. ಅದರಿಂದ ನಾನು ಸರ್ಕಾರದಲ್ಲಿ ವಿನಂತಿ ಮಾಡಿಕೊಡ್ತಾ ಇದ್ದೀನಿ, ಇಮಿಡಿಯೇಟಾಗಿ ತಾವು ಈ ರೈತರಿಗೆ ಇರ್ತಕ್ಕಂಥ ಸಮಸ್ಯೆಗಳು ಸರಿ ಮಾಡಿಕೊಡ್ಬೇಕು. ಈ ರೈತರಿಗೆ ಇರ್ತಕ್ಕಂಥ ಏನಪ್ಪ ಅಂತ ಹೇಳಿದ್ರೆ ಒಂದು ಹೆಕ್ಟ್ರಿಗೆ ಮೂವತ್ತು ಸಾವಿರ ರೂಪಾಯಿ ಏನಪ್ಪ ಪರಿಹಾರಧನ ಇಮಿಡಿಯೇಟಾಗಿ ಕೊಡಬೇಕಂತ ನಮ್ಮ ಬೇಡಿಕೆ ಇದೆ. ತರ್ಟಿ ತೌಸಂಡ್ ಪರ್ ಹೆಕ್ಟ್ರ್ ಕೊಡಬೇಕು ಇಮಿಡಿಯೇಟ್ಲಾಗಿ. ಇದು ಕೊಡ್ತಕ್ಕಂಥ ಮಾಡಬೇಕು, ಮೂರು ದಿವಸದಲ್ಲಿ ಮಾಡಬೇಕು. ಮೂರು ದಿವಸದಲ್ಲಿ ಮಾಡದೇ ಇದ್ದರೆ ಪ್ರಿಯಾಂಕ್ ಖರ್ಗೆ ಅವರು ಸ ರಾಜೀನಾಮೆ ಕೊಟ್ಟು ಕತ್ತಿಗಾಲಿಗೆ ಹೋಗ್ಬೇಕಂತ ನಮ್ಮ ಅನಿಸಿಕೆ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.